ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜೊತೆ ಸಂಜು ವೆಡ್ಸ್ ಗೀತಾ ಟು ಚಿತ್ರದಿಂದ ಆ, ಶ್ರೀನಗರ್ ಕಿಟ್ಟಿ ಹಾಗೂ ನಿರ್- ನಿರ್ಮಾಪಕ ಛಲವಾದಿ ಕುಮಾರ್ ಅವರಿದ್ದಾರೆ. ಇವಾಗ ನಿಮ್ಮದು ಚಿತ್ರದ ತಯಾರಿ ಆ, ಎಲ್ಲಿಂದ ಶುರು ಆಯಿತು, ಈ ಕಾನ್ಸೆಪ್ಟ್ ಅನ್ನು?
ನಾಗಶೇಖರ್ ಸಾರ್ ಫಸ್ಟು ಕುಮಾರ್ ಅವರು ಒಂದು ಕತೆ ಅಂದ್ಕೊಂಡಿದ್ರು, ಅವರೇ ಬರೆದಿದ್ದೊಂದು ಕತೆ ಇತ್ತು. ಅವರು ಅದನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಆ ಸಿನಿಮಾ ಮಾಡಿದರು, ಈ ಹೃದಯ ಅಂತ ಒಂದು ಸಿನಿಮಾ ಮಾಡಿದರು.
ಹನ್ನೆರಡು
K S A S Shivaram ಅವರು ಆ್ಯಕ್ಟ್ ಮಾಡಿದ್ರು ಅದರಲ್ಲಿ. ಅದ್ರದ್ದು ಸಾಂಗ್ ಶೂಟ್ ಮಾಡಿರಲಿಲ್ಲ, ಹಾಗೆ ಇತ್ತು ಸಿನಿಮಾ. ಅದು ಸಿನಿಮಾ ನಿಲ್ಲಿಸ್ಬಿಟ್ಟಿದ್ರು ಅವರು. ಅದರ ನಂತರ ನಾಗಶೇಖರ್ ಇವರಿಬ್ಬರು ಇಂಜಿನಿಯರಿಂಗ್ದ ಕ್ಲಾಸ್ಮೇಟ್ಸು. ಇವರು ಎಮ್ ಸಿ ಎ, ಅವರು P E S Mandya.
P S Mandya,
ಅವ್ರ ಸ್ನೇಹ ಇತ್ತು. ಆಮೇಲೆ ಒಟ್ಟಿಗೆ ತಿರ್ಗಾ ಸೇರಿದ್ರು, ಮಾತಾಡ್ತಿದ್ರು. ಇವ್ರದೇ ಕಥೆನ ಸಿನಿಮಾ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಅದ್ರ ಮಧ್ಯೆ ನಾಗಶೇಖರ್ ಈ ಲೈನ್ ಹೇಳಿದರು, ನನಗೂ ಹೇಳಿದರು, ನಮ್ಮ ಸ್ನೇಹಿತರು ಇನ್ನೊಬ್ಬರಿದ್ರು ನಾರಾಯಣ್ ಗೌಡ್ರು ಅಂತ, ಮಾಪಿ ನಾರಾಯಣ್ ಅಂತ, ಅವ್ರಿಗೂ ಹೇಳಿದರು. ಮತ್ತೆ ಕುಮಾರ್ಗೆ ಅಪ್ರೋಚ್ ಮಾಡಿದ್ದಾರೆ. ಕುಮಾರ್ ಅವರು ಇಲ್ಲ ನನ್ನ ಕಥೆನೇ ಮಾಡಿ ಅಂತ ಕೂತಿದ್ರು. ಇಲ್ಲ ಸರಿ ಫಸ್ಟ್ ಇದು ಮಾಡೋಣ, ಆಮೇಲೆ ಆ ಕತೆ ಮಾಡೋಣ ಅಂತ ಪ್ಲಾನ್ ಮಾಡಿ ಸಂಜು ವೆಡ್ಸ್ ಗೀತಾ ಟೂ ಶುರು ಆಯಿತು. ನಾವು ಶುರು ಮಾಡಿದ್ದು ಆಗಸ್ಟ್ ಹದಿನೈದಕ್ಕೆ, ಲಾಸ್ಟ್ ಇಯರ್ ಆಗಸ್ಟ್ ಫಿಫ್ಟೀನ್ತ್ಗೆ ನಾವು ಪೂಜೆ ಮಾಡಿ ಸಿನಿಮಾ ಶುರು ಮಾಡಿದ್ವಿ. ನವೆಂಬರ್ ಇಪ್ಪತ್ತ್ನಾಲ್ಕರಿಂದ ಚಿತ್ರೀಕರಣ ಶುರು ಮಾಡಿದ್ವಿ. ಒಂದು ಶೆಡ್ಯೂಲ್ ಬೆಂಗಳೂರಲ್ಲಿ ಮಾಡಿದ್ವಿ. ನೆಕ್ಸ್ಟ್ ಶೆಡ್ಯೂಲ್ ಡಿಸೆಂಬರ್ ನೈನ್ಟೀನ್ತಿಂದ ಒಂದು ಹದಿನೇಳು ದಿನ ಸ್ವಿಟ್ಜರ್ಲೆಂಡಲ್ಲಿ ಶೂಟ್ ಮಾಡಿದ್ವಿ. ಮತ್ತು ಬಂದಮೇಲೆ ಬೆಂಗಳೂರು, ಶಿಡ್ಲಘಟ್ಟ, ಶಿಂಷಾ, ಬೆಂಗಳೂರು ಸುತ್ತಮುತ್ತ ಕುಣಿಗಲ್ ಸ್ಟಡ್ ಫಾರ್ಮು ಎಲ್ಲ ಸೇರಿ ಒಂದು ಎಪ್ಪತ್ತು ದಿನಗಳ ಕಾಲ, ಅರವತ್ತೊಂಬತ್ತು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ದೀವಿ.
ಕುಣಿಗಲ್ಲು.
ಇವಾಗ ಜನವರಿ ಹತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾಯಿದೆ. ಆವತ್ತು ನಿಮ್ದು ಜೊತೆಗೆ ಚ ಶರಣ್ ಅವ್ರದ್ದು ಚೂಮಂತರಾಗೆ ತೆಲುಗುನಿಂದ ಗೇಮ್ ಚೇಂಜರ್ ಅನ್ನೋ ಸಿನಿಮಾ ಬರ್ತಾಯಿದೆ. ಸೊ ಅದ್ರ ನಡುವೆ ಶೋ ಕೌಂಟ್ಗಳು, ಥಿಯೇಟ್ರು ಎಷ್ಟು ಸಿಕ್ಕಿದೆ ಅದೆಲ್ಲ ಮ್ಯಾನೇಜ್?
ಹ್ಞೂ ಸಫಿಷಿಯೆಂಟಾಗಿದೆ, ನಮಗೇನು ತೊಂದರೆಗಳು ಬೇರೆ ಏನೂ ಆಗಲ್ಲ. ನಮ್ಮ ನಮ್ಮದು ನಮ್ಮದೇ ಭಾಷೆ ಸಿನಿಮಾಗಳಿದ್ದಾಗ ಯಾವ್ದು ಚೆನ್ನಾಗಿರುತ್ತೆ ಆ ಸಿನಿಮಾ ಜನ ನೋಡ್ತಾರೆ, ಚೆನ್ನಾಗಿರೋದ್ರ ಬಗ್ಗೆ ಚೆನ್ನಾಗಿರೋ ಮಾತಾಡ್ತಾರೆ, ಬಂದು ಮತ್ತೆ ವರ್ಡ್ ಆಫ್ ಮೌತಿಂದ ಜನ ಸಿನಿಮಾ ನೋಡ್ತಾರೆ. ನಾವು ಇನ್ವಿಟೇಷನ್ ಆಗಿ ಈಗಾಗಲೇ ಒಂದು ಮೂರು ಹಾಡುಗಳನ್ನ ಬಿಟ್ಟಿದ್ದೀವಿ. ಜನ ಎಲ್ಲ ತುಂಬ ಖುಷಿ ಪಟ್ಟಿದ್ದಾರೆ. ಒಳ್ಳೊಳ್ಳೆ ಹಾಡುಗಳು, ಒಳ್ಳೆ ಲೊಕೇಶನ್ನು, ತುಂಬ ಒಳ್ಳೆ ಸಿನಿಮಾಟೋಗ್ರಫಿ, ತುಂಬ ಒಳ್ಳೆ ಲೊಕೇಶನ್ಸು ನೀವು ಶೂಟ್ ಮಾಡಿದ್ದೀರಾ. ಹೀರೋ ಹೀರೋಯಿನ್ ತುಂಬ ಕೆಮಿಸ್ಟ್ರಿ ತುಂಬ ಚೆನ್ನಾಗಿದೆ. ಆ ರೀತಿ ಡಿಸ್ಕಷನ್ ಶುರುವಾಗಿದೆ. ಸಿನಿಮಾ ಬಗ್ಗೆ ತುಂಬ ಒಳ್ಳೆ ರಿಪೋರ್ಟ್ ಇರೋದ್ರಿಂದ ನಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಥಿಯೇಟರ್ಸು ನಾವು ಇನ್ನೂರಕ್ಕಿಂತ ಹೆಚ್ಚು ಸಿಂಗಲ್ ಸ್ಕ್ರೀನ್ಸ್ ಮಾಡ್ತಾಯಿದ್ದೀವಿ. ಮಲ್ಟಿಪ್ಲೆಕ್ಸ್ ಶೋಗಳು ಎಲ್ಲ ಕಡೆಯೂ ಇರುತ್ತೆ.
ಈಗ ಕಳೆದ ವರ್ಷ ಬೇರೆ ಇದಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮದು ಒಂದು ಸ್ವಲ್ಪ ಹೊಡೆತ ಬಿತ್ತು, ಸ್ವಲ್ಪ ತಂಡ ಅಂತ.
ನಾವೇನಕ್ಕೆ ಹಂಗೆ ಅಂದ್ಕೊಂಡ್ಬಿಡ್ತೀವಿ ಅಂದರೆ, ನಮ್ಮ ಮನೆಯವರು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರ್ತಾರೆ, ಪಕ್ಕದ ಮನೆಯೊಳಗೆ ನಮ್ಮನ್ನ ಬಿಟ್ಕೊಳ್ಳಲ್ವಲ್ಲ. ಅವ್ರ ಮನೆಗೂ ನಾವು ಹೋದಾಗ ಗೊತ್ತಾಗುತ್ತೆ ಅವ್ರ ಮನೆ ಯೋಗ್ಯತೆ ಏನು ಅಂತ. ತೆಲುಗಿನಲ್ಲೂ ತಮಿಳಿನಲ್ಲೂ ಕೂಡ ವರ್ಷಕ್ಕೆ ಇನ್ನೂರ ಎಂಬತ್ತು ಮುನ್ನೂರು ಸಿನಿಮಾಗಳು ಆಗುತ್ತೆ. ನಮ್ಮ ಕಣ್ಣಿಗೆ ಕಾಣಿಸೋದು ಒಂದು ಹದಿನೈದು ಇಪ್ಪತ್ತು ಅಷ್ಟೇ.
ಅಲ್ಲಿ ಕ್ವಾಲಿಟಿ ಇರೋ, ಅಲ್ಲಿ ಸಕ್ಸಸ್ ಆಗಿರೋ, ಅಲ್ಲಿ ದೊಡ್ಡ ನಟರು ಆ್ಯಕ್ಟ್ ಮಾಡಿರೋ ಸಿನಿಮಾಗಳು ಮಾತ್ರ ಈ ಕಡೆಗೆ ಬರೋದು. ಆ ಥರದ್ದು ಬಂದಾಗ ನಾವು ತಮಿಳ್ ಚೆನ್ನಾಗಿದೆ, ತಮಿಳ್ ತೆಲುಗು ಚೆನ್ನಾಗಿದೆ ಅಂತ ಹಾಗೆಲ್ಲ ಏನಿಲ್ಲ. ನಮ್ಮಲ್ಲಿ ಏನು ಸಕ್ಸಸ್ ರೇಟ್ ಇದೆಯೋ ಅಲ್ಲೂ ಅಷ್ಟೇ ಇರೋದು. ನಂಬರ್ ಆಫ್ ಫಿಲ್ಮ್ಸ್ ಜಾಸ್ತಿ ಮಾಡ್ತಾರೆ, ಅವ್ರಿಗೆ ಮಾರ್ಕೆಟ್ ದೊಡ್ಡದಾಗಿದೆ, ದೊಡ್ಡ ಬಜೆಟಲ್ಲಿ ಸಿನಿಮಾ ಮಾಡ್ತಾರೆ. ನೂರು ರೂಪಾಯಿ ಕೊಟ್ಟು ಸಿನಿಮಾ ಥಿಯೇಟ್ರಿಗೆ ಹೋಗೋನು ಮುನ್ನೂರು ಮುನ್ನೂರು ಕೋಟಿ ಸಿನಿಮಾ ನೋಡೋಕೆ ಇಷ್ಟಪಡ್ತಾನೆ, ಮೂವತ್ತು ಕೋಟಿ ಸಿನಿಮಾ ನೋಡೋಕೆ ಇಷ್ಟಪಡ್ತಾನೆ. ನೋಡೋದು ನೋಡ್ತೀನಿ, ಸ್ವಲ್ಪ ದೊಡ್ಡ ಸಿನಿಮಾ ನೋಡೋಣ ಆಸೆ ಪಡ್ತಾನೆ. ನಮ್ಮ ಭಾಷೆ ಮೇಲೆ ಪ್ರೀತಿ ಇದ್ದಾಗ, ನಮ್ಮನೆಲ್ಲ ನಮ್ಮ ಜಲ ಅಂತ ಆಸೆ ಇದ್ದಾಗ ನಮ್ಮ ಸಿನಿಮಾಗಳನ್ನ ನೋಡಬೇಕು, ನಮ್ಮ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು.
ಹ್ಞೂ ಕಳೆದ ವರ್ಷ ಕೃಷ್ಣ ಪ್ರಣಯ ಸಖಿ ಅನ್ನೋ ಸಿನಿಮಾ ಗಣೇಶ್ ಅವ್ರದ್ದು ಟ್ರೈಲರ್ ರಿಲೀಸ್ ಮಾಡ್ದಲೇ ಹಾಡುಗಳ ಮೂಲಕ ಮೂಲಕನೇ ಅವರು ಇನ್ವಿಟೇಷನ್ ಕಳಿಸಿದ್ರು ಥಿಯೇಟ್ರಿಗೆ.
ಅವ್ರಿಗೊಂದು ನಂಬಿಕೆ ಇತ್ತು, ನನ್ನ ಹಾಡುಗಳು ಚೆನ್ನಾಗಿದೆ.
ನಿಮ್ಮದು ಟ್ರೈಲರ್ ಲಾಂಚ್
ನಾವು ಟ್ರೈಲರ್ ಮಾಡ್ತಾಯಿಲ್ಲ, ನಾವು ಸಾಂಗ್ಲರ್ ಅಂತ ಮಾಡಿದ್ದೀವಿ.
ಹಂಗೆ
ಟ್ರೈಲರ್ ವಿತ್ ಸಾಂಗ್, ಸಾಂಗ್ಲರ್ ಅಂತ ಲಾಂಚ್ ಮಾಡ್ತಿದ್ವಿ.
ಓಕೆ
ಅದು ಈ ನಾಳೆ ಏಳನೇ ತಾರೀಕು ಮಂತ್ರಿ ಮಾಲ್, ಬೆಂಗಳೂರು ಮಲ್ಲೇಶ್ವರ ಮಂತ್ರಿ ಮಾಲಲ್ಲಿ ಸಂಜೆ ಏಳು ಗಂಟೆಗೆ ನಾವು ಸಾಂಗ್ಲರ್ ಲಾಂಚ್ ಮಾಡ್ತಾಯಿದ್ವಿ.
ಹೇಳಿ.
ನಮಸ್ಕಾರ, ನಾನು ಹೆಸರು ಛಲವಾದಿ ಕುಮಾರ್ ಅಂತ. ನಾನು ನಿಮ್ಮೂರಿನ ಹಾಸನದ ಹುಡುಗ. ಇಲ್ಲೇ ನಾನು ಇಂಜಿನಿಯರಿಂಗ್ ಎಲ್ಲ ಮಾಡಿ ಬ್ಯಾಂಗ್ಳೂರಲ್ಲಿರೋದು. ಅಪ್ಪ ಅಮ್ಮ ಎಲ್ಲ ಇಲ್ಲೇ ಇದ್ದಾರೆ. ನಾನೇ ಈ ಸಿನಿಮಾದ ಪ್ರೊಡ್ಯೂಸರು. ಕೇಳಪ್ಪ ಈಗ.
ನೀವು ಹೆದರ್ಸ್ದಂಗೆ ಆಗ್ಬಿಡುತ್ತೆ.
ಅಲ್ಲ, ಹಾಸನ ಅಂತ ನಮ್ಮೂರು ನಾವು ಹೇಳ್ಕೊ ಪ್ರೌಢಾಗಿ ಹೇಳ್ಕೋಬೇಕು ನಮ್ಮೂರು. ಹಾಂ,
ಈ ಶೂಟಿಂಗ್ ಅಬ್ರಾಡ್ ಮಾಡಿದ್ದೀರಲ್ಲ, ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಏನಾದ್ರು ಹೇಳೋದಾರೆ?
ಹೌದು. ಅದು ಒಂದು ಟ್ರಿಪ್ ಹೋಗಿ ಬಂದಂಗೆ ಆಯ್ತು ನಮಗೆ. ಒಂದು ಹದಿನಾಲ್ಕು ಹದಿನೈದು ದಿನ ಬರೀ ನಕ್ಕಿರೋದೇನೆ. ಮತ್ತು ಭಯಂಕರ ಚಳಿ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ತಾ ಇದ್ದೆ ನಾನು, ಎಲ್ಲನೂ ಎಬ್ಬಿಸ್ತಾ ಇದ್ದೆ. ಯಾಕೆಂದರೆ ಒಂದು ಬರೀ ಸ್ವಿಟ್ಜರ್ಲ್ಯಾಂಡು, ಜರ್ಮನ್ನು ಮತ್ತು ಇಟಾಲಿ ಮಾಡಿದ್ದು. ಸ್ವಿಟ್ಜರ್ಲ್ಯಾಂಡಲ್ಲಿ ಮೈನ್ ನಾವು ಸ್ಟೇ ಮಾಡಿದ್ದು. ಸ್ವಿಟ್ಜರ್ಲ್ಯಾಂಡಿಂದ ಒಂದು ಪ್ಲೇಸಿಂದ ಒಂದು ಸ್ಟೇಟ್ ಹೋಗಿದ್ರೆ ಮುನ್ನೂರು ನಾನ್ನೂರು kilometre. Daily four hours travel, ಹೋಗ್ಲಿಕ್ಕೆ ಬರ್ಲಿಕ್ಕೆ ಫೋರ್ ಅವರ್ಸ್ ಟ್ರಾವೆಲ್ಲು. ಅಷ್ಟಿದ್ದರೆ ನಾವು ಟಾರ್ಗೆಟ್ ರೀಚ್ ಆಗೋಕ್ಕಾಗ್ತಾಯಿತ್ತು.
ಸಂಜೆ ನಾಲ್ಕು ಗಂಟೆ ಕತ್ಲಾಗ್ಬಿಡೋದು.
ಕತ್ಲಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಹಂಗೆ ಹಂಗಾಗಿ ಪ್ರತಿ ನಾಲ್ಕು ಗಂಟೆಗೆ ಎದ್ದುಬಿಟ್ಟು ಎಲ್ಲನೂ ಎಬ್ಬರಿಸ್ಬಿಟ್ಟು ಎಲ್ಲ ಐದುವರೆ ಆರು ಗಂಟೆ ಬಿಟ್ಬಿಡ್ತಾಯಿದ್ದು. ಚೆನ್ನಾಗಿತ್ತು, ಬ ಅದ್ಭುತ. ಭಯಂಕರ ಚಳಿ ಇತ್ತು ನಾವು ಹೋದಾಗ. ಒಳ್ಳೆ ಲೊಕೇಶನ್ ಸಿಕ್ಕಿದೆ.
ಸ್ವಿಟ್ಜರ್ಲೆಂಡಲ್ಲಿ ನಾವೊಂದು ಮೂರು ಮೂರುವರೆ ಸಾಂಗ್ ಶೂಟ್ ಮಾಡಿದ್ದೀವಿ. ಮತ್ತು ಒಂದು ಇಪ್ಪತ್ತೆಂಟಕ್ಕಿಂತ ಜಾಸ್ತಿ ಸೀನ್ಗಳು ಅಲ್ಲಿ ಶೂಟ್ ಮಾಡಿದ್ದೀವಿ.
ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಮೇಲೆ ಇದೆ, ಸಿಕ್ಸ್ಟಿ ಪರ್ಸೆಂಟು ಸ್ವಿಟ್ಜರ್ಲ್ಯಾಂಡ್ ಇದೆ ನಿಮ್ಮದು.
ಸಿಕ್ಸ್ಟಿ ಪರ್ಸೆಂಟ್ ಕಾಣುತ್ತೆ.
ನೀವೇನಿಲ್ಲ, ಒಬ್ಬ ಏನು ಆಡಿಯನ್ಸ್ ಬಂದು ಕೂತ್ರೆ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗೋದು ಬೇಡ, ಅಷ್ಟು ಚೆನ್ನಾಗಿ ನಾವು ಸತ್ಯ ಹೆಗ್ಡೆ ತೋರಿಸಿದ್ದಾರೆ. ಸ್ವಿಟ್ಜರ್ಲ್ಯಾಂಡಲ್ಲಿ ಇದೀವಿ ಅನ್ನೋದು ತೋರಿಸಿದ್ದಾರೆ.
ಹಾಡುಗಳು ಕೂತ್ರ ಕೂಡ ಅದು ಸಖತ್ತಾಗಿ ಬಂದಿದೆ.
ಅದು ಅದ್ಭುತವಾಗಿ. ನಾಗಶೇಖರ್ ಮ್ಯೂಸಿಕಲ್ಲಿ ಒಳ್ಳೆ ಟೇಸ್ಟ್ ಇದೆ. ಶ್ರೀಧರ್ ಒಳ್ಳೆ ಮ್ಯೂಸಿಕ್ ಡೈರೆಕ್ಟ್ರು. ನಾಗಶೇಖರ್ಗೆ ಒಳ್ಳೆ ಟೇಸ್ಟ್ ಇದೆ. ನಾವೆಲ್ಲ ಇಂಜಿನಿಯರಿಂಗ್ ಬ್ಯಾಚ್ಮೇಟ್ಸು. ನಾಗಶೇಖರ್ ಮುಂಚೆಯಿಂದ ಕಲಾಕಾರ ನಾನೇ. ಒಳ್ಳೊಳ್ಳೆ ಸಿನಿಮಾ ಮಾಡಿದ್ದಾರೆ. ಮೈನು ಸ್ಟೋರಿನೂ ಅಷ್ಟೇ ಭಾಳ ಅದ್ಭುತವಾಗಿದೆ ಸ್ಟೋರಿ, ಒಂದು ಮೆಚೂರ್ಡ್ ಲವ್ ಸ್ಟೋರಿ.
ನಾಗಶೇಖರ್ ಅವರು ಇದಕ್ಕೆ ಮುಂಚೆ ಮಾಡಿರೋ ಸಿನಿಮಾಗಳನ್ನು ನೀವೆಲ್ಲ ನೋಡಿದ್ದೀರ. ಸಂಜು ವೆಡ್ಸ್ ಗೀತಾ ಒನ್ ಆಗ್ಬೋದು, ಮೈನಾ ಆಗ್ಬೋದು, ತುಂಬ ಪ್ರೇಮ ಕಥೆಗಳಲ್ಲಿ ಒಂದು ಹೊಸ ವಿಚಾರಗಳನ್ನ ಬೆಸೆದು ಹೇಳುವಂಥ ಚಾಕಚಕ್ಯತೆ ಇದೆ ಅವ್ರಿಗೆ. ಈ ಸಿನಿಮಾದಲ್ಲಿ ಅವ್ರ ಜೊತೆಗೆ ನಮ್ಮ ಹಾಸನದವರೇ ಆದ ಚಂದ್ರಚೂಡ್ ಚಕ್ರವರ್ತಿ, ಪತ್ರಕರ್ತರು ಮತ್ತು ರೈಟ್ರು ಕೂಡ, ಡೈಲಾಗ್ ರೈಟ್ರು, ಮತ್ತು ಇದರಲ್ಲಿ ಚಿತ್ರಕಥೆಗೂ ಅವರು ಸಹಾಯ ಮಾಡಿದ್ದಾರೆ.
ಡೈಲಾಗ್ ರೈಟ್ರು,
ಇದು ಕಳೆದ ಪಾರ್ಟ್ನ ಮುಂದಿನ ವರ್ಧದ ಕತೆ ಆಗುತ್ತಾ ಇಲ್ಲ ಇದು differently story?
Completely different story, ಟೈಟಲ್ ಮಾತ್ರ ಕ್ಯಾರಿ ಮಾಡಿದ್ದೀವಿ.
title ಅಷ್ಟೇ.
ನಿಮ್ಮದು ಇದು ಎರಡನೇ ಸಿನಿಮಾ.
ಹೌದು,
ಒಂದು ಸಿನಿಮಾನ ಗ್ರೌಂಡಪ್ಪಿಂದ ಥಿಯೇಟ್ರ್ ತರೋವರೆಗೂ ಎಷ್ಟೆಲ್ಲ ಸ್ಟ್ರಗಲ್ನ ಫೇಸ್ ಮಾಡಬೇಕು ಅಥವಾ ಅಥವಾ ಈಸಿಗೂ ಆಗಿರುತ್ತಾ ಅದು?
ಅದು ಹೇಳೋದೇ ಬೇಡ ಬಿಡೋಲ್ಲ.
<laughs> ಯಾವುದೇ ವಿಷಯ ಆದ್ರೂ ಎಲ್ಲವೂ ಕಷ್ಟವೇ.
ಅದು ಭಯಂಕರ. ಒನ್ ಇಯರ್ ನಾನು ಬಿಸ್ನೆಸ್ ನೋಡೋಕ್ಕಾಗಿಲ್ಲ, ಸ್ಕ್ರಿಪ್ಟಿಂದ ಕೂತಿದ್ದೀನಿ. ನಾನು ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಒಳ್ಳೆ ಸಿನಿಮಾ ತರಬೇಕು. ಒಂದು ಸ್ಕ್ರಿಪ್ಟ್ ಯಾವಾಗ ಸ್ಟಾರ್ಟ್ ಆಯಿತು ಆವತ್ತಿಂದ ಕೂತಿರೋದು. ಎಲ್ಲ ನೀಟ್ ಡೇ ಅದ್ಭುತ ಬಂದಿದೆ. ಒಂದು ಫ್ಯಾಮಿಲಿ, ಒಂದು ಏಳು ವರ್ಷದ ಚಿಕ್ಕ ಹುಡುಗ, ಒಂದು ಏಳು ವರ್ಷದ ಮೇಲೆ ಅವನಿಗೆ ಅರ್ಥ ಆಗುತ್ತೆ ಸಿನಿಮಾ. ಏಳು ವರ್ಷದ ಹುಡುಗನಿಂದ ಎಪ್ಪತ್ತು ಎಂಬತ್ತು ವರ್ಷದವರು ಫ್ಯಾಮಿಲಿ ಜೊತೆ ಕೂತು ನೋಡೋಂಥ ಸಿನಿಮಾ
ಇದೇ ಜನವರಿ ಹತ್ತು ಸುತ್ತಮುತ್ತಲು ಎಲ್ಲ ಹಾಸನ ಜಿಲ್ಲೆ ಸುತ್ತಮುತ್ತಲಿರೋ ಎಲ್ಲ ಥಿಯೇಟ್ರ್ಗಳಲ್ಲೂ ಬಿಡುಗಡೆ ಆಗ್ತಾಯಿದೆ. ಎಲ್ಲರೂ ಬಂದು ಸಿನಿಮಾ ನೋಡಬೇಕು.
ಚೆನ್ನಾಗಿದೆ, ಅದ್ಭುತವಾಗಿದೆ.
ಅಲ್ಲಿ ಕಂಡೀಷನ್ ಸೂರ್ಯವರೇ, ಸೂರಿ ಅಲ್ಲಿ ಕಂಡೀಷನ್, ಅಲ್ಲಿ ವಿಷಯ ಅಲ್ಲ.
ಸುರೇಶ್ ಅಲ್ಲಿ
ಕೃಷ್ಣ ಮಾಡಿದ್ದ ಮಾಡ್ತಾನೆ ಅವನೇ.
ಮೋಸ್ಟ್ಲಿ ಕರಿತಾ ಇದ್ದಾರೆ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು
ಹಾಂ,
ಪ್ರವೀಣ್ ಪ್ರೊಡ್ಯೂಸರ್.
ಹಾಡುಗಳನ್ನ ನಾವು ನೋಡಿದಾಗೆ ಸೋನು ನಿಗಮ್ ಆಗಲಿ ಮಂಗ್ಳಿಯವ್ರು ಬಂದು ಹಾಡು ಕೊಟ್ಟಿದ್ದಾರೆ, ಅವ್ರದ್ದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಸೋನು ಹಾಡಿದ್ದಾರೆ, ಮಂಗ್ಲಿ ಹಾಡಿದ್ದಾರೆ, ಜಸ್ಸಿಗಿಫ್ಟ್ ಹಾಡಿದ್ದಾರೆ, ಸಂಗೀತ ಹಾಡಿದ್ದಾರೆ.
ಸೋನು
ಚಂದ ನಾಗಶೇಖರ್ ಎಲ್ಲ ಸಿನಿಮಾಗಳಲ್ಲೂ ಸೋನು ಹಾಡಿದ್ದಾರೆ.
ಸೋನು ನಾನೇ ಹೋಗಿದ್ದೆ ಸಾಂಗ್ ರೆಕಾರ್ಡಿಂಗ್ಗೆ, ಸಖತ್ ಫ್ರೆಂಡ್ಲಿ. ಸೋನು ಆಡ್ಬಿಟ್ಟು ಬಂದು ನೋಡ್ತಾರೆ ಆಡಿದ್ಮೇಲೆ ಸ್ಟುಡಿಯೋದಲ್ಲಿ ನೋಡಿದಾಗ ಅದು ಅದನ್ನು ಒಂದು ಸಲ ನಾನು ಇದರಲ್ಲಿ ಶೇರ್ ಮಾಡಿದ್ದೆ.
ಫಸ್ಟ್ ಪಾರ್ಟ್ ಕೂಡ ಸಾಂಗ್ನಿಂದನೇ ಸಖತ್ತು ಮೈಲೇಜ್ ಪಡ್ಕೊಂಡಂಥ ಸಿನಿಮಾ ಅದು.
ಈ ಸಾಂಗನ್ನು ಆಡ್ಬಿಟ್ಟು ಬಂದ್ಬಿಟ್ಟು ಅವರೇ ಅವತ್ತು ಅವತ್ತು ನಾನೇ ಬಂದು ಲಾಂಚ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಭಾಳ ಅದ್ಭುತವಾಗಿದೆ ಸಾಂಗು ಅಂತ ಸೋನು ಬಾಯ್ಲೆ ಇದೆ, ಅದನ್ನು ಕಳಿಸ್ತೀನಿ ಬೇಕು ಪ್ಲೇ ಮಾಡೋದು. ಸಾ ಸೋನು ಹೇಳಿರೋದು ಸಾಂಗನ್ನು ಕ್ಯಾ ಸಾಂಗ್ ಆಯಾ ಅಂದ್ಕೊಂಡೆ ಹೇಳಿದ್ದಾರೆ ನೋಡ್ಬಿಟ್ಟು ಅಂತ ಅದ್ಭುತ ಬಂದಿದೆ ಸಾಂಗ್ಸ್, ಚೆನ್ನಾಗಿದೆ ಸಾಂಗ್ಸ್ ಎಲ್ಲ.
ಸರಿ.
ಸ್ಟೋರಿನೂ ಹಂಗೆ, ಆ ಸಾಂಗ್ ತೆಗೆದ ಸ್ಟೋರಿ, ಸ್ಟೋರಿ ತೆಗೆದ ಕಾಮಿಡಿ ಬ್ಯೂಟಿಫುಲ್ಲಾಗಿ ಎರಡು ಅವರ್
ಆ ಕಾ ಆ ಕಾಂಬಿನೇಷನ್ ಹಂಗೆ ವರ್ಕ್ ಆಗಿದೆ. ನಾಗಶೇಖರ್, ಸತ್ಯ ಹೆಗಡೆ, ಕವಿರಾಜ್ ಅವರು, ಕವಿರ ಆರು ಐದು ಹಾಡುಗಳನ್ನ ಕವಿರಾಜ್ ಬರೆದಿದ್ದಾರೆ. ಒಂದು ಭಾವಗೀತೆ ಬಳಸಿದ್ದೀವಿ ಇಲ್ಲಿ, ಲಕ್ಷ್ಮೀನಾರಾಯಣ ಭಟ್ರದ್ದು ಒಂದು ನನ್ನ ಇನಿಯನ ನೆಲೆಯ ಬಲ್ಲೆಯನು ಅಂತ ಒಂದು ಹಾಡು, ಅದನ್ನು ನಂದಿತಾ ಅವರು ಹಾಡಿದ್ದಾರೆ. ಕೊನೆಯದಾಗಿ ಸಿನಿಮಾ ಇದೇ ಜನವರಿ ಹತ್ತು, ಅಂದರೆ ಇನ್ನು ಕೇವಲ ನಾಲ್ಕು ದಿನಗಳು ಉಳಿದಿದೆ.
ನಾಲ್ಕು.
ಬನ್ನಿ, ಚಂದನೆ ಸಿನಿಮಾ ಒಟ್ಟಿಗೆ ನೋಡೋಣ, ಒಟ್ಟಿಗೆ ಎಂಜಾಯ್ ಮಾಡೋಣ. Thank you.
ನಮಸ್ಕಾರ.